ನೀನ್ ಯಾವನು ಜಾತಿ ಧರ್ಮ ಅಲ್ಲಿ ಯಾರೋ ನೀನು ಭಾಷಣ ಕೇಳೋರು ಯಾವನು ಡಾಕ್ಟರ್ ಅಲ್ಲ ಇಂಜಿನಿಯರ್ ಅಲ್ಲ ಸಿ ಅಲ್ಲ ಎಜುಕೇಟೆಡ್ ಇಲ್ಲ ಐ ಟಿ ಯಾರೋ ಗ್ರೀಸ್ ಹೊಡಿಯೋರು ಸೊಪ್ ಮಾರೋರು ಶುದ್ರ ಹುಡುಗರು ಕರ್ಕೊಂಬಂದು ಆನಂದ್ ಮಗನು ಹಂಗೆ ಮುತಾಲಿಕ್ ನೀನ್ ಕರ್ಕೊಂಬಂದು ಚಪ್ಪಾಳೆ ಹೊಡೆದು ಅದನ್ನು ವೀಡಿಯೋ ಮಾಡಿ ನಮಗೆಲ್ಲ ಬಿಟ್ಟು ಲೈ ಬ್ರಾಹ್ಮಣ ಈಗಲೂ ಸಮಾಜ ಹೊಡಿಬೇಕನ್ನ ನಿಮ್ಮ ಮಕ್ಳೆಲ್ಲೋ ಹೋಗ್ತಾರೆ ಯಾವ ಶಾಲೆಗೆ ಹೋಗ್ತಾರೆ ಯಾವ ಇಂಟರ್ನ್ಯಾಷನಲ್ ಸ್ಕೂಲು ಯಾವ ಸೇಫ್ ಸೇಫಾಗಿದ್ದಾರಲ್ಲ ಶುದ್ರ ಹುಡುಗ ಕರ್ಕೊಂಬಂದು ಅವ್ರಿಗೆ ಹುಳ ಬಿಟ್ಟು ಅವ್ರಿಗೆ ಮಚ್ಚು ಕತ್ತಿ ಕೊಟ್ಟು ಸಮಾಜನ ಒಡೆದ ಹಾಕಿ ಯಾರನ್ನ ಕೊಲೆ ಮಾಡಿದೆ ಅದಕ್ಕೊಂದು ಹಿಂದೂ ಅವ್ರು ನೋಡ್ದಾಗ್ದ ಹಿಂದೂ ಮುಸಲ್ಮಾನ್ ಗಲಾಟೆ ಮಾಡಿಸಿ ಅಲ್ಲೊಂದಷ್ಟು ಮೈಲೇಜ್ ತಗೊಂಡು ನಿನ್ನಂಥವ್ರು ಎಂ ಪಿ ಹಾಕೊಂಡು ಎಷ್ಟು ಜನ ಶೂದ್ರನ್ನ ಎಂ ಪಿ ಮಾಡಿದ್ಯಾ ಗ್ರಾಮ ಪಂಚಾಯತಿ ಮೆಮ್ ಮೆಂಬರ್ಗಳು ಮಾಡಿದ್ಯಾ ತಾಲೂಕ್ ಮೆಂಬರ್ಗಳು ಮಾಡಿದ್ಯಾ ಹೇಯ್ ಬ್ರಾಹ್ಮಣ ನೀನು ಯಾವನಲ್ಲಿ ಸರ್ಕಾರದ ಬಗ್ಗೆ ಮಾತಾಡೋಕ್ಕೆ ಯಡಿಯೂರಪ್ಪ ಕೈ ಬಿಟ್ಟ ಮೈನರ್ ಹೆಣ್ಮಕ್ಳನ್ನ ಯಾಕೋ ಕೇಳಿಲ್ಲ ನೀನು ಅಲ್ಲೇ ಅನಂತಕುಮಾರ್ ಕಡೆ ಕಿಸ್ ರೇಣುಕಾಚಾರ್ಯ ಯಾವ ಪಾರ್ಟಿ ಅವನು ಹೆಣ್ಮ ಇವನು ನರ್ಸನ್ನ ಬಿಟ್ಟಿಲ್ಲ ಅವನು ರಮೇಶ್ ಜಾರಕಿಹೊಳಿ ನಿಮ್ಮ ಪಾರ್ಟಿ ಅಲ್ವಾ ಹೆಣ್ಮಕ್ಳು ಸಹಾಯ ಕೇಳಕ್ಕೆ ಬಂದರೆ ಅಲ್ಲೇ ಮಂಚದಲ್ಲೇ ಮಜಾ ಮಾಡಿಬಿಟ್ಟ ನಾನು ಕಿತ್ತಪಿಸಾಕ್ಸಿದ್ದು ಅವನ್ನ ಇವನು ಪ್ರಜ್ವಲ್ಲು ನೂರಾರು ಹೆಣ್ಮಕ್ಳನ್ನ ಮಜಾ ಮಾಡಿ நீக்கேது கேக்கே நின் மாத்திர முசல்மான் பாகிஸ்தான் முல்லா கேபு டிப்பு சுல் இது விட்டா பேரேன் இல்வனின் நீ ப்ராமண ஆபிட்ர நீனேன் இவனெட்ட மாதாடலை மத்த மை கை தும் ಮೇಲೋ ಇದ್ದಾನೆ ಆಡಿಟ್ರು ನಮಗೆ ಭಯ ಬಿದ್ದಿಲ್ಲ ಸರ್ಕಾರಕ್ಕೆ ಭಯ ಬಿದ್ದಿಲ್ಲ ವ್ಯವಸ್ಥೆಗೆ ಭಯ ಬಿಡಲ್ಲ ನೀವು ನೀವು ದಶಗಳ ದಶಕಗಳ ಕಾಲ ಅತ್ಯಾಚಾರ ಮಾಡ್ಕೊಂಬಂದಿದ್ದೀರೋ ಸತಿ ಸಿಸ್ಟಮ್ ಹೆಸರಲ್ಲಿ ಸ್ತನಗಳ ಹೆಸರಲ್ಲಿ ಸ್ಥಾನಗಳಿಗೆ ತೆರಿಗೆ ಹಾಕೋ ಹೆಸರಲ್ಲಿ ಅಸ್ಪೃಶ್ಯತೆ ಹೆಸರಲ್ಲಿ ನೀರನ್ನು ಮುಟ್ಟಿಸ್ತಿರ್ಲಿಲ್ಲ ಊರೋಡೆ ಬಿಟ್ಕೊಂತ ಇರಲಿಲ್ಲ ಶುದ್ರನ್ನ ಎಜುಕೇಶನ್ ಕೊಡ್ತಿರ್ಲಿಲ್ಲ ಗುರುಕುಲಿಗೆ ಎಂಟ್ರಿ ಇರಲಿಲ್ಲ ಇಷ್ಟೆಲ್ಲ ನಮ್ಮ ಪೂರ್ವ ಜೊತೆ ಮಾಡ್ಕೊಂಬಂದು ಹಾಂ ದೇಶಕ್ಕೆ ಸ್ವತಂತ್ರ ಕೊಡೋಕ್ಕೆ ಹೋರಾಟ ಮಾಡ್ರು ಅಂದರೆ ಎಲ್ಲ ನಾವು ಬ್ರಿಟಿಷ್ ಅಂಟಮ್ಮಂದರು ಅಂತ ಹೇಳ್ಕೊಂಡು ನೀವು ಹಾಂ ಆಮೇಲೆ ಸ್ವತಂತ್ರ ಕೊಡಿಸಿದವನಿಗೆ ಗುಂಡಾಗ್ದೋರು ನೀವು ಅಲ್ವೇನೋ ಯಾರೋ ಗುಂಡಾಗಿದ್ದೋ ಗಾಂಧಿಗೆ ಅಸ್ಪೃಶ್ಯತೆಯನ್ನು ಹತ್ತೊಂಬತ್ತನೇ ಶತಮಾನದವರೆಗೂ ಜೀವಂತ ಇಟ್ಟಿದ್ದೆ ಯಾರೋ ನಿಮ್ಮ ಪೂರ್ವಜರು ನೀವೇ ತಾನೇನು ಇಟ್ಟಿದ್ದೋ ಯಾವ ನೈತಿಕತೆ ಇದೆಯೋ ನಿನಗೆ ಸ್ಥಾನಕ್ಕೆ ಯಾವ ಟ್ಯಾ ಟ್ಯಾಕ್ಸ್ ಆಗ್ತಿದ್ದೆ ಹೆಣ್ಮಕ್ಳ ಸ್ಥಾನ ನೋಡ್ಬೇಕಾ ನೀವು ನಿಮ್ಮ ಪೂರ್ವಜರು ಮಜಾ ಮಾಡ್ಬೇಕಾ ಅಸ್ಪೃಶ್ಯತೆ ಯಾರು ಇಟ್ಟಿದ್ದು ಗಾಂಧಿನ ಯಾರು ಕೊಂದರು ಯಾರು ಯಾರೋ ಗಾಂಧಿನ ಕೊಂದರು ಗಾಂಧಿನ ಕೊಂದರು ಯಾರೋ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟವ್ ಕೊಂದರು ಯಾರು ಬ್ರಿಟಿಷ್ ಜೊತೆ ಕೈ ಮಿಲಾಯಿಸಿದವ್ರು ಯಾರು ನಾವಲ್ಲ ಕಣ ರೈ ಮೀರ್ಸಾದಿ ಕೊಲೈ ಈ ನೆಲನ ಪ್ರೀತಿ ಮಾಡೋರು ನಾವು ನಿಮ್ಮನೆ ಎಮ್ ಎಲ್ ಸಿ ಮಾಡಿ ಹಾಂ ಅಸೆಂಬ್ಲಿ ಕಳಿಸಿದ್ರೆ ಮ್ಯಾನೋ ಜನಗಳ ಸಮಸ್ಯೆ ಪ್ರಶ್ನೆ ಮಾಡೋ ಅಂತಂದರೆ ಹಾಂ ನನ್ನ ಮಗ ಓಟಿ ರವಿ ಮೆನಿಸ್ಟ್ರನ್ನ ಸೂಳೆ ಅಂತಾನೆ ಯಾಕೋ ಕೇಳಿಲ್ಲ ನೀನು ಅನಂತಕುಮಾರ್ ಹೆಗಡೆ ಯಾಕೋ ಕೇಳಿಲ್ಲ ಯಡಿಯೂರಪ್ಪ ಮೈನರ್ ಹೆಣ್ಮಗಳಿಗೆ ಕೈ ಏನೋ ಸೆಕ್ಷ್ಮೆಂಟ್ ಮಾಡ್ತಾನೆ ಯಾಕೋ ಕೇಳಿಲ್ಲ ನಿಮ್ಮದೇ ಸಿಸ್ಟರ್ ಕನ್ಸರ್ಂಡು ಪಜ್ವಲ್ ರೇವಣ್ಣ ಹಾಂ ಸಿಗ್ ಸಿಗಿದ ಹೆಣ್ಮಕ್ಳಿಗೆಲ್ಲ ಮಜ್ಜಾ ಮಾಡಿ ಬೀದಿ ತೊಗೊಂಬತ್ತಾನೆ ವೀಡಿಯೋ ಮಾಡಿ ಜೈಲಲ್ಲಿದ್ದಾನೆ ಬೇಲ್ ಸಿಕ್ಕಿಲ್ಲ ಯಾಕೋ ಕೇಳಿಲ್ಲ ನೀನು ರಮೇಶ್ ಜಾರಕಿಹೊಳಿ ಯಾಕೋ ಕೇಳಿಲ್ಲ ಕೀಸ್ ರೇಣುಕಾಚಾರ್ಯ ಯಾಕೋ ಕೇಳಿಲ್ಲ ಯಡಿಯೂರಪ್ಪನ ಯಾಕೋ ಕೇಳಿಲ್ಲ ನೀನು ಸ್ಥಾನದ ಸ್ಥಾನದ ಮೇಲೆ ಹಾಕ್ತೀರಾ ನಿಮ್ಮ ಪೂರ್ವಜರು ನಾಚಿಕೆ ಆಗಲ್ಲ ನಿಮಗೆ ಯಾವ ನೈತಿಕತೆ ಇದೆಯೋ ನಿಮಗೆ ಮೈ ಇಟ್ಕೊಂಡು ಮಾತಾಡೋಕೆ ನಿನಗೆ ಎಷ್ಟು ಅತ್ಯಾಚಾರ ಮಾಡ್ತೀರಾ ನಮ್ಮ ಪೂರ್ವಜರ ಮೇಲೆ ಯಾವ ನೈತಿಕತೆ ಇದೆಯೋ ನಿನಗೆ ಏಯ್ ಬ್ರಾಹ್ಮಣ ಲಿಮಿಟಲ್ಲಿರೋ ಏ ನಿನ್ನ ಕಿತ್ತೋಗಿರೋ ಪುರಾಣ ಕೇಳಿ ಕಿವಿ ಮೇಲೆ ಹೂವು ಇಟ್ಕೊಂಡು ಚಾಕು ಪೂರಿ ನಮ್ಮ ಶೂದ್ರನ್ನ ಶೂದ್ರ ಕಾಯಿಲೆ ಕೋಲ್ಸೋದು ಅವ್ನು ನೋಡು ಪರಿಶ್ರಮ ವಾಗ್ಮೋರೆ ಗೌರಿಂಗ್ ಕೊಂದ ಮಜಾ ಅಲ್ವ ನೀವು ಚಪ್ಪಾಳೆ ಹೊಡೆದ್ರಲ್ಲ ಅಯ್ಯ್ ಬಿಡೋಣ ಅವನ ಅಮ್ಮನ್ ಎಣ ಬಿತ್ತು ನೆನೆ ಅನ್ನಲ್ಲ ಅವನು ಅವನ ಅಮ್ಮನ ಅಂತಂದ ಅವನು ಅಶೋಕ್ ಅವನ್ ಬಾಡಿನ ಕಾವಲ್ ಕಾಯೋದು ಅವ್ನ ಮನೇನ್ ಕಾವಲು ಕಾಯೋದು ಪೊಲೀಸರು ಅವ್ರನ್ನೇ ನೆನೆ ಪ್ರೊಟೆಕ್ಷನ್ ಅಮ್ಮನಂದಿದ್ದಾನೆ ಹೆಣ್ಣಿಗೆ ಗೌರವ ಇದೇ ನಾನ್ ನಿಮ್ಮ ಹತ್ರ ಕಿಂಚಿತ್ತು ಗೌರವ ಇಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ್ ವಿಚಾರದಲ್ಲಿ ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ ಯಡಿಯೂರಪ್ಪನ ವಿಚಾರದಲ್ಲಿ ಕಿಸ್ ರೇಣುಕಾಚಾರ್ಯ ವಿಚಾರದಲ್ಲಿ ನನಗೆ ಅಶೋಕನ ವಿಚಾರದಲ್ಲಿ ನಿನ್ನೆ ವಿಚಾರದಲ್ಲಿ ಹೆಣ್ಮಕ್ಳಿಗೆ ಮರಿದಿ ಕೊಡಲ್ಲ ನೀವು ನಿಮಗೆ ಹೆಣ್ಮಕ್ಳು ಅಂತಂದರೆ ಆಟಿಕೆ ವಸ್ತು ಅವ್ರಿಗೆ ಎರಕ್ಕೆ ಇರೋ ಒಂದು ಮಿಷಿನ್ ಅಷ್ಟೇ ಜನ್ಮ ಒಂದು ಮಿಷಿನ್ ಅಷ್ಟೇ ಅವರು ಬಟ್ ಅವ್ರಿಗೆ ಮರೀದಿ ಕೊಡೋಲ್ಲ ನೀವು ಕೊಟ್ಟಿದ್ರೆ ಸತೀದಿ ಸಿಸ್ಟಮನ್ನು ನಿಮ್ಮ ಪೂರ್ವಜರು ಜೀವಂತವಾಗಿ ಇಡ್ತಾ ಇದ್ರ ನಿಮ್ಮ ಪೂರ್ವಜರು ಸ್ಥಾನಕ್ಕೆ ಟ್ಯಾಕ್ಸ್ ಹಾಕ್ತಾ ಇದ್ರಾ ತೆರಿಗೆ ಹಾಕಿ ಇಲ್ಲ ಆ ಮೊಲಗಳನ್ನ ನೋಡಿ ಆನಂದ ಪಡ್ತಾ ಇದ್ರ ಕಾಮುಕರಲ್ವೇನೋ ನೀವು ಹಾಂ ಮಾಡೋಕೆ ಆಗ್ತಿರೋ ಕಾಮುಕರು ನೀವು ಮಜಾ ಮಾಡೋ ಮಾಡೋಕಾಮುಕ್ಕರು ಹಿಂಗೆ ಯಾವುದೇ ನೈತಿಕತೆ ಇದೆ ಅಸ್ಪೃಶ್ಯತೆಯ ಯಾರೋ ಜೀವಂತವಾಗಿಟ್ಟವ್ರು ಹತ್ತೊಂಬತ್ತನೇ ಶತಮಾನದವರೆಗೂ ಗುರುಕುಲದಲ್ಲಿ ಎಂಟ್ರಿ ಕೊಡ್ದಿರೋರ ನಮ್ಮನ್ನೆಲ್ಲ ಆಚೆ ಹಾಕಿ ಊರಿಂದ ಹೊರ್ಗಡೆ ಇಟ್ಟು ಏನೋ ಮುಖಕ್ಕೆ ಮೊಡಕೆ ಕಟ್ಟಿ ಹಿಂಗಡೆ ಪೊರಕೆ ಕಟ್ಟಿದವ್ರು ಯಾರೋ ಇವತ್ತು ಕೂಡ ದೇವಸ್ಥಾನಗಳಲ್ಲಿ ಎಂಟ್ರಿ ಇಲ್ಲ ಯಾಕ್ರೋ ದೇವರಂದ್ರೆ ನಿಮ್ಮೊಬ್ಬರಿಗೆ ಶ್ರೇಷ್ಠ ಆ ಶಿಲೆ ಹಾಂ ಆ ಗುಡಿ ಕಟ್ಟೋರು ನಾವು ಶುದ್ಧರು ಆ ಏನೋ ಎಣ್ಣೆ ತಂದುಕೊಡೋರು ಗಾಣಿಗ ಶುದ್ಧ್ರ ಹೂವು ತಂದು ಕೊಡೋರು ಶುದ್ಧರು ಆ ಶಿಲೆ ಕೆತ್ತೋರು ಶುದ್ಧರು ಆ ಕಸ ಗುಡಿಸೋರು ಶುದ್ಧರು ಅಲ್ಲಿಗೆ ಬೇಕಾದ ಎಲ್ಲ ವಸ್ತುಗಳು ತಂದ್ಕೊಡೋರು ಶುದ್ಧರು ಆದರೆ ಶುದ್ಧರು ಮಾತ್ರ ಹೊರಡೇ ಬರೋಂಗಿಲ್ಲ ಯಾಕೆ ಯಾವ ಯಾವ ನೈತಿಕತೆ ಇಟ್ಕೊಂಡು ಹೇಳ್ತಾ ಇದೀಯ ಲೈ ಅನಂತ್ ಕುಮಾರ್ ಏನು ನೈತಿಕತೆ ಇದೆ ನಿನ್ಗೆ ಎಲ್ಲೋ ಎಷ್ಟು ದಿನ ನೀನು ಎಚ್ಚರ ಆಗ್ಬಿಡ್ತಾ ಇವಾಗ ನಿನ್ಗೆ ವಿಷ ವಿಷದ ಹಾವಲು ನೀನು ಎಲ್ಲ ಎಲ್ಲೋ ಓದ್ತಾರೆ ನಿನ್ನ ಮಕ್ಕಳು ಎಲ್ಲೋ ಓದ್ತಾರೆ ನಿನ್ನ ಮಕ್ಕಳು ನಿನ್ನ ಮಕ್ಕಳನ್ನ ಇಡು ಶುದ್ರ ಮಕ್ಕಳ ಕೈಗೆ ಮೈಕ್ ಮೈಕಲ್ಲಿ ಪುಂಗ್ಬಿಟ್ಟು ಅವ್ರ ಕೈ ಚಾಕು ಚೂರಿ ಕೊಟ್ಟು ಇನ್ನೊಬ್ಬ ಶುದ್ರನ್ನ ಕೊಲ್ಸ್ಬಿಟ್ಟು ಮತ್ತೆ ಮೈಕ್ ಇಟ್ಕೋ ನಮ್ಮ ನಮ್ಮ ಹಿಂದೂಗಳನ್ನ ಕೊಂದುಬಿಟ್ರು ಅಂತ ನಾನು ಮಲೈ ಡಿವೈಡ್ ಮಾಡೋರು ನೀವೇ ಅಲ್ವೇನೋ ವರ್ಣ ವ್ಯವಸ್ಥೆನಲ್ಲಿ ಎಷ್ಟು ಜನ ಶುದ್ರನ ಒಡೆ ಬಿಟ್ಟಿದ್ದೀರೋ ನೀವು ಇವತ್ತು ಶುದ್ರನ್ನ ಕಂಡ್ರೆ ಆಗೋಲ್ಲ ನಿಮಗೆ ಅಪ್ಪಿತಪ್ಪಿ ನಮ್ಗೇನು ಎಜುಕೇ ಇವ್ರು ಬ್ರಿಟಿಷರ್ ಬಂದು ಎಜುಕೇಶನ್ ಸಿಸ್ಟಮ್ ಸಿಕ್ತು ನಮಗೆ ನಮ್ಗೆ ಇವತ್ತು ಕೂಡ ಎಜುಕೇಶನ್ ಸಿಕ್ಕಿಲ್ಲ ಅಂದಿದ್ರೆ ಇದೇ ಪುಂಗನ ಪುಂಗಿ ಪುಂಗಿ ಶೂದ್ರ ಕೈಲಿ ಶೂದ್ರನ ಕೊಲ್ಸಿ ಶೂದ್ರ ಕೈಲಿ ಶೂದ್ರನ ಒಡಿಸಿ ಶುದ್ರನ ಎತ್ಕಡಿಸಿ ಶುದ್ರ ವಿರುದ್ಧ ಸಮಾಜವನ್ನು ನಾಶ ಮಾಡಿಬಿಡ್ತಾ ಇದ್ರಲ್ಲೋ ಏ ಬ್ರಾಹ್ಮಣ ಎಚ್ಚರವಾಗಿರೋ ಹುಷಾರ್ ಕೆಂಪೇಗೌಡ